ಮನುಷ್ಯ ಮತ್ತು ಪ್ರಕೃತಿಗೆ ಅನೇಕ ಅನುಕೂಲಗಳನ್ನು ಒದಗಿಸುವ ಗೋವುಗಳ ಸಂರಕ್ಷಣೆಗೆ ಕಟಿಬದ್ಧವಾಗಬೇಕಿದೆ ಎಂದು ನಗರದ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಬಂಟ್ವಾಳದ ರಾಧಾಸುರಭಿ ಗೋಮಂದಿರ ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಟ್ರಸ್ಟ್ನ ವತಿಯಿಂದ ನಡೆಯುತ್ತಿರುವ ನಂದಿ ರಥಯಾತ್ರೆಗೆ ನಗರದ ಚಳ್ಳಕೆರಮ್ಮ ದೇವಸ್ಥಾನದ ಮುಂಭಾಗದಿಂದ ಆರಂಭವಾದ ಮೆರವಣಿಗೆಗೆ ಚಾಲನೆ ನೀಡಿದ ನಂತರ ಸಭಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದ್ದಾರೆ.
ನೀವು ಕಾಣಿಸ್ಕೊಳ್ತಕ್ಕಂಥದ್ದು ಹಸುವಲ್ಲ, ಬಸವ, ಅವನ ನಿಜವಾಗಿರ್ತಕ್ಕಂಥ ನಂದಿ. ಈ ನಂದಿಯ ಪೌರಾಣಿಕವಾಗಿರ್ತಕ್ಕಂಥ ಹಿನ್ನೆಲೆ ಬಹು ವಿಚಿತ್ರವಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆ ಹೇಳೋಕೆ ಮುಂಚೆ ಈ ಕಾರ್ಯಕರ್ತರಿಗೆ ಇನ್ನೊಂದು ಅಭಿನಂದನೆ. ಕಾರಣ ಏನಂದರೆ, ಬರುವ ಶಿವರಾತ್ರಿಗೆ ಮುಂಚೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ, ತುಂಬ ಶ್ಲಾಘನೀಯವಾಗಿರ್ತಕ್ಕಂಥ ವಿಷಯ. ಶಿವಾಲಯಕ್ಕೆ ಹೋಗಿ ಶಿವನ ಮುಂದೆ ಇರ್ತಕ್ಕಂಥದ್ದು ನಂದಿ, ಹಸು ಅಲ್ಲ. ಆ ನಂದಿಯ ಕೊಂಬನ್ನು ಹಿಡ್ಕೊಂಡು ನೀವು ಶಿವನ ದರ್ಶನ ಮಾಡ್ಕೋಬೇಕು ಅಂತಂದು ಇದು ಶಾಸ್ತ್ರ. ಯಾಕೆ ಹಸು ಯಾಕೆ ಇಡಬಾರ್ದಾಗಿತ್ತು, ನಂದಿಯೇ ಯಾಕಿತ್ತು? ಆ ನಂದಿ ಯಾವುದೋ ಅಲ್ಲ, ಪರಮೇಶ್ವರ ಅನುಗ್ರಹದಿಂದ ಉದ್ಭವವಾಗಿರ್ತಕ್ಕಂಥ ಒಂದು ಜೀವಿ ನಂದಿ.
ಈ ವೇಳೆ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ಮಾತನಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಾಲೂಕು ಆರ್ಯವೈಶ್ಯ ಸಂಘದ ಅಧ್ಯಕ್ಷರಾದ ಬಿಎಂ ಕೃಷ್ಣಮೂರ್ತಿ ವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಉಪಾಧ್ಯಕ್ಷ ಡಾಕ್ಟರ್ ಡಿಎನ್ ಮಂಜುನಾಥ್, ಅನಂತರಾಮ್ ಗೌತಮ್, ಬಾಳೆಕಾಯಿ ರಾಮದಾಸ್, ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗವಹಿಸಿದರು.
ಒಂದು ಕಥೆ ನಮ್ಮ ಪರಂಪರೆಯಲ್ಲಿ ಸಿಗುತ್ತೆ. ಮಿಥಿಲೆ, ಜನಕರಾಜರ ಮಿಥಿಲೆ ಇದೆ ಅಲ್ಲ, ಆ ಮಿಥಿಲೆಯನ್ನು ಮಧ್ಯಯುಗದಲ್ಲಿ ಓರ್ವ ರಾಜ ಆಳಿರ್ತಾನೆ. ಅವನ ಹೆಸರು ನಾಮದೇವ, ಆ ರೀತಿ ಏನೋ ಬರುತ್ತೆ. ಅವನು ಮೂಲತಃ ಒಬ್ಬ ಗೊಲ್ಲ ಆಗಿರ್ತಾನೆ. ಅವನು ಕ್ಷತ್ರಿಯ ಅಲ್ಲ, ಗೊಲ್ಲ ಆಗಿರ್ತಾನೆ. ಅವನು ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಗೋವಿನ ಸೇವೆಯನ್ನು ಮಾಡುತ್ತಾ ಇದ್ದ ಅಂದ್ರೆ, ಅವನು ಹಸುವಿನ ಕೆಚ್ಚಲಿನ ಹತ್ರ ಹೋದ್ರೆ ಹಸು ಅವನಿಗೆ ಎಂದು ಧಾರಾಕಾರವಾಗಿ ನೀರು ಇಳಿಸಿ ಹಾಲು ಹಾಲನ್ನು ಇಳಿಸ್ತಾ ಇತ್ತು. ಅವನು ಏನಾದ್ರೂ ಪಕ್ಕಕ್ಕೆ ಸರಿದ್ರೆ ಹಾಲು ಇಳಿಸುವುದನ್ನು ಹಸು ನಿಲ್ಲಿಸುತ್ತಿತ್ತು. ಅಂಥ ಗೋಸೇವೆಯನ್ನು, ಗೋಭಕ್ತಿಯನ್ನು ಅವನು ತನ್ನ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದಿದ್ದ.